ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಗೆಲ್ಲಿಸಬೇಕೆಂದು ಡಿಎಸ್ಎಸ್ನ ರಾಜ್ಯ ಸಂಚಾಲಕ ಡಿ.ಜಿ.ಸಾಗರ್ ಕಲಬುರಗಿ ಮತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾರುತಿ ಬೌದ್ಧೆ ಬೀದರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
9ರಲ್ಲಿ ಬಂಡೆಪ್ಪ ಕಾಶೆಂಪುರ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಇದ್ರು. ಅವಾಗ ದಲಿತ ಸಂಘರ್ಷ ಸಮಿತಿ ಅವಾಗ ಸೆಕ್ಯುಲರ್ ಪಕ್ಷಕ್ಕೆ ಮಾಡಬೇಕಂತ ಮಾಡಿದ್ರು. 94ರಾಗ ಅವರು ಇಂಡಿಪೆಂಡೆನ್ಸ್. ಅವಾಗ ಕೂಡ ನಾವು ಲೋಕಲ್ ಆಗಿ ಯಾರ್ಯಾರು ಕಮ್ಯುನಲ್ ಫೋರ್ಸಿಗೆ ಹಿಮ್ಮಟ್ಟಿಸ್ತಾರೆ, ಬಿಜೆಪಿ ಸೋಲಿಸ್ತಾರೆ, ಅವ್ರ ಪರವಾಗಿ ಕೆಲಸ ಮಾಡ್ಬೇಕನ್ನೋ ಆ ಸಮಿತಿ ನಿರ್ಣಯ ಆಯ್ತು. ಅವಾಗ ನಾವು ಬೀದರ್ನಲ್ಲಿ ಬಂಡೆಪ್ಪ ಕಾಶೆಂಪುರ ಬೆಂಬಲ ಮಾಡಿದ್ವಿ. ಆದ ನಂತರ ಅವರು ಜನತಾ ಪಕ್ಷಕ್ಕೆ ಹೋದರು, ಜನತಾ ದಳ ಪಕ್ಷಕ್ಕೆ ಹೋದ್ರು. ನಾವು ಅವ್ರ ಗುರುತಿಸ್ಕೊಂಡಿದ್ದೆವು, ಫ್ರೆಂಡ್ಲಿ ಗುರುತಿಸ್ಕೊಂಡಿದ್ದೆವು ಅಂತ ಅವ್ರ ಹೆಚ್ಚಿನ ನಾವು ಸಲಿಗೆ ಇತ್ತು ನಮ್ಗೆ. ನಾ ಎಂದೂ ಕೂಡ ಪಕ್ಷದ ಮೆಂಬರ್ಶಿಪ್ ಇಲ್ಲ, ನಾ ಪಕ್ಷದ ಯಾವುದೂ ಹುದ್ದೆ ಮೇಲೆ ಇಲ್ಲ. ಮೊದಲಿನದು ನಾ ಮಿಸ್ಸೆಸ್ ಅವರು 2 ಸರ್ತಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಅವರು ಮಿಸ್ಸೆಸ್ ಅವರು ಮೆಂಬರ್ ಅದ್ರ, ಆದ್ರೆ ನಾ ಎಂದೂ ಕೂಡ ಆ ಪಕ್ಷದ ಸದಸ್ಯನೂ ಇಲ್ಲ.
ಅಮಾನುಷಕರವಾಗಿರ್ತಕ್ಕಂಥ ಕೊಲೆ ನಡೆದಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತದೆ. ಮತ್ತು ನಿರ್ದಾಕ್ಷಿಣ್ಯವಾಗಿ ಯಾವ ಕೊಲೆಗಡಕರಿರ್ತಾರೆ ಅವರಿಗೆ ಕಠಿಣ ಶಿಕ್ಷೆಗೆ ಗುರಿ ಮಾಡಬೇಕು ಅಂತೇಳಿ ನಾವು ಆಗ್ರಹಿಸ್ತೀವಿ. ಇದರ ಜೊತೆಗೇ ಈ ಕೊಲೆ ಹಿಂದಿರ್ತಕ್ಕಂಥ ಒಂದು ಷಡ್ಯಂತ್ರ ಇದೆ ಅಂತ ನಮ್ಮದು ಭಾವನೆ. ಅದು ಪತ್ತೆ ಹಚ್ಚಬೇಕು. ಈಗ ಶಿವೋಡಿ ಕೊಟ್ಟಿದ್ದಾರೆ ಸರ್ಕಾರ, ನಾವು ಸ್ವಾಗತ ಮಾಡ್ತೀವಿ. ಆದರೆ ಇದ್ರ ಸುತ್ತಮುತ್ತಲು ಚುನಾವಣೆ ಸಂದರ್ಭದಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು, ಸ್ವಾರ್ಥಕ್ಕಾಗಿ ಮಾಡ್ತಕ್ಕಂಥದ್ದು ತುಂಬ ಅನ್ಯಾಯ. ಒಂದು ಸಾವ ಎದುರಿಟ್ಕೊಂಡು ಒಬ್ಬ ಯುವತಿ ಬರ್ಬರವಾದಂಥ ಕೊಲೆಯಾಗಿರ್ತಕ್ಕಂಥದ್ದು ಆರೋಗ್ಯಪೂರ್ವಕವಾಗಿ ಖಂಡಿಸೋದು, ಆಮೇಲೆ ಆ ಒಂದು ಕೊಲೆಗಡಕಿಗೆ ಕಠಿಣ ಶಿಕ್ಷೆ ಗುರಿಪಡಿಸ್ತಕ್ಕಂಥ ಒಂದು ಶುದ್ಧವಾದ ಮನಸ್ಸಿನಿಂದ ಹೋರಾಟ ಮಾಡಿದ್ರೆ ನಿಜವಾದಂಥ ಒಂದು ಶ್ರೇಯಸ್ಸು ತರ್ತಕ್ಕಂಥದ್ದು. ಇಲ್ಲದೆ ಹೋದರೆ ಅದು ರಾಜಕಾರಣಗೊಳಿಸ್ಬಾರ್ದು, ಕಾಂಗ್ರೆಸ್ನವರು ಗೊಳಿಸ್ಬಾರ್ದು, BJPಯವರು ಗೊಳಿಸ್ಬಾರ್ದು, ಯಾರೂ ಕೂಡ ಗೊಳಿಸ್ಬಾರ್ದು. ಅದರ ರಾಜಕೀಯ ಅಂತಕ್ಕಂಥದ್ದು ಬೆರೆಸಬಾರ್ದು ಅಂತಕ್ಕಂಥದ್ದು ನಮ್ಮ ಸ್ಪಷ್ಟ ನಿಲುವು. ಸಪೋರ್ಟ್ ಮಾಡ್ತಾ ಇದ್ದೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮರ್ಯಾದೆ ಕೊಟ್ಟಿರೋರು. ಆನಂತರ ಅವರು ಸಾವು ಬಗ್ಗೆನೂ ಕೂಡ ಸರಿಯಾಗಿ ಸ್ಪಂದಿಸಲಿಲ್ಲ, ಅದಕ್ಕೆಲ್ಲನೂ ಕೂಡ ಸರಿಯಾದಂಥ ವ್ಯವಸ್ಥೆ ಮಾಡಿಲ್ಲ ಗೌರವಪೂರ್ವಕವಾಗಿ ಅಂತಕ್ಕಂಥದ್ದು.
ಆಗಿನ ಕಾಂಗ್ರೆಸ್ನಲ್ಲಿ ಮನುವಾದಿಗಳು ಹೆಚ್ಚು ಜನ ಇದ್ದರು, ಅವರೇ ಡಾಮಿನೇಟ್ ಮಾಡೋ ಟೈಪ್ ಇದ್ದರಲ್ಲಿ ಆ ಸಂದರ್ಭದಲ್ಲಿ. ಹಾಗಾಗಿ ಏನಂತಂದರೆ ಅಲ್ಲಿ ಆ ಮನುವಾದಿಗಳು ಕಾಂಗ್ರೆಸ್ ಪಕ್ಷದಲ್ಲಿ ಹೆಚ್ಚು ಇರೋದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವಯುತವಾಗಿ ಅವರಿಗೆ ಸಾವಿನ ಟೈಮ್ನಲ್ಲಿ ಕೂಡ ಒಂದು ಗೌರವ ಸಿಗಲಿಲ್ಲ ಅಂತಕ್ಕಂಥ ಒಂದು ಸತ್ಯ. ಆದರೆ ಈಗ ಕಾಂಗ್ರೆಸ್ ಆ ಪರಿಸ್ಥಿತಿಯಲ್ಲಿ ಇಲ್ಲ. ಕೋಮಾದಿಗಳು ತುಂಬಿರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಈಗಿಲ್ಲ. ಅದು ಬಡವರ ಪಕ್ಷ. ಒಂದೇ ಡೈರೆಕ್ಷನ್ಸು ನಮ್ಮವರೇ ಆಗಿರ್ತಕ್ಕಂಥವ್ರು AICC ಅಧ್ಯಕ್ಷ ಎಲೆಕ್ಟೆಡ್ ಆಗಿರ್ತಕ್ಕಂಥದ್ದು ಪಕ್ಷದ ಇತಿಹಾಸದಲ್ಲೇ ಮೊದಲು ಇದು ಎಲೆಕ್ಟೆಡ್ ಆಗಿರ್ತಕ್ಕಂಥದ್ದು. ಕೃಪಾಪೋಷಿತವಾಗಿ ಏನಂತಂದರೆ ನೇಮಕಗೊಳ್ತಾರೆ. ಹಾಗಾಗಿ ತುಕಾರಾಮ ಕುಂದೆ ಅಡ್ವೊಕೇಟ್ಸು ಬರ್ಬರವಾಗಿ ಹತ್ಯೆ ಆಗಿರ್ತಕ್ಕಂಥದ್ದು ಸಂದರ್ಭ ಅತ್ಯಂತ ಕ್ರೂರ ಘಟನೆ. 1980ರಲ್ಲಿ 74, 70ರಲ್ಲಿ ದಲಿತ ಸಂಘರ್ಷ ಸಮಿತಿ ಇದ್ದು 80, 81ರಲ್ಲಿ ನಡೆದಿರ್ತಕ್ಕಂಥ ಘಟನೆ ನಮ್ಮ ಮುಖವಾಣಿ ಪತ್ರಿಕೆ ಇರತಕ್ಕಂಥ ಪಂಚಮ ಪತ್ರಿಕೆಯಲ್ಲಿ ಮತ್ತು ನಮ್ಮ ಹೋರಾಟವನ್ನು ಅದ್ರ ಬಗ್ಗೆ ನಾವು ಖಂಡಿಸಿದ್ವಿ, ಮತ್ತು ಅದು ನಡಿಬಾರ್ದು ಅಂತಕ್ಕಂಥದ್ದು ಮಾಡಿದ್ವಿ. ಈಗ ಅದು ಏನಂತಂದರೆ ಈಗಿನ ಸಂದರ್ಭದಲ್ಲಿ ರಾಜಕಾರಣಕ್ಕೆ ಬಳಸ್ಕೋಬಾರ್ದು. ಒಂದು ದುರ್ಘಟನೆ ನಡೆದಿರ್ತಕ್ಕಂಥದ್ದು ರಾಜಕಾರಣಕ್ಕೆ ಬಳಸ್ಕೊಂಡು ನೆನಪಿಸ್ಕೋಬಾರ್ದು. ಇನ್ನೊಂದು ಕಡೆ ಡಿಕ್ಟೇಟರ್ಶಿಪ್ ಇತ್ತು, ಇಂದಿರಾ ಗಾಂಧಿ ಅವ್ರದ್ದು ಎಮರ್ಜೆನ್ಸಿ ಹೇರಿದ್ರು, ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀರ. ಇವು ಈಗ ಮುಗಿದೋದ ಕಥೆಗಳು ಇದ್ದಿರ್ತಕ್ಕಂಥವು. ಅವಾಗ ಹಾಗೆ ಈಗ ಹೋಲಿಕೆ ಮಾಡಿ ನೋಡಿದ್ರೆ ಇಂದಿರಾ ಗಾಂಧಿಯು 20 ವರ್ಷ ಕಾರ್ಯಕ್ರಮಗಳು ಎಫೆಕ್ಟಿವ್ ಆಗಿ ಪರಿಣಾಮಕಾರವಾಗಿ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಇಂದಿರಾ ಗಾಂಧಿಯವರು ಬಡವರ ಬಗ್ಗೆ ಆಗಿನ ಸಂದರ್ಭದಲ್ಲಿ. ಆದರೆ ನಮ್ಮ ದಲಿತ ಸಂಘರ್ಷ ಸಮಿತಿ ಎಮರ್ಜೆನ್ಸಿಗೆ ನಾವು ಡಿಪೆಂಡ್ ಮಾಡ್ಕೊಳ್ಳಲ್ಲ. ಅದು ಮುಗಿದೋದ ಸಬ್ಜೆಕ್ಟು ಚುನಾವಣೆಯಲ್ಲಿ ತಂದಿರ್ತಕ್ಕಂಥದ್ದು ತಾವು ಕೂಡ ದಯವಿಟ್ಟು ಗ್ರಹಿಸಬೇಕು ಪತ್ರಕರ್ತರು. ಅದೇ ಒಂದು ಹೆಡ್ಲೈನ್ ಮಾಡಿ ಅದೇ ಒಂದು ಇವರು ಹಿಂಗೆ ಹೇಳಿದ್ರು ಅಂತಕ್ಕಂಥದ್ದಲ್ಲ. ಸುಮ್ಮನೆ ಇನ್ನೊಂದು ಡೌನ್ ಮಾಡೋಕ್ಕೋಸ್ಕರ ಈಗ ಇದ್ದದ್ದು ಪ್ರೆಸೆಂಟನ್ನು ಮರಿ ಮಾಚಕ್ಕೋಸ್ಕರ ಇದೊಂದು ಸಬ್ಜೆಕ್ಟ್ ಎತ್ತಕ್ಕಂಥದ್ದು. ಈಗ ಅವು ಯಾವ ನಮ್ಮ ಎದುರುಗಡೆ ಇರಲಾರ್ದಂಥದ್ದು. ಒಳ್ಳೆಯ ಇಂಥ ಅನೇಕ ದುರ್ಘಟನೆಗಳು ಆಗೋಗಿದ್ದಾವೆ. ಈಗ ಒಬ್ಬ ರಾಜಕಾರಣಿ ಮಾಲಿಕ ಗುತ್ತೇದಾರರು ಈಗ ಹುಲಿಗೆ ಸೋಲಿಸಿದೀವಿ, ಇಲಿಗೆ ಸೋಲಿಸಲಿಕ್ಕಾಗಲ್ಲ ಅಂತೇಳಿ ಮೊನ್ನೆ ಹೇಳಿದ್ರು ಬಂದರು. ಅದ್ರ ಮರುದಿವಸ ಕಾಂಗ್ರೆಸ್ ಪಕ್ಷ ಸೇರಿದ್ರು. ಅಂದರೆ ರಾಜಕಾರಣ ಅಂತಕ್ಕಂಥದ್ದು ಆತ್ಮವಂಚನೆ ಒಂದಿಷ್ಟು ಇರ್ತದೆ ರಾಜಕಾರಣದಲ್ಲಿ. ಆತ್ಮನ ವಂಚನೆ ಮಾಡ್ಕೊಂಡು ಹೇಳ್ತಾರೆ. ಯಾವ ಪಕ್ಷಕ್ಕೆ ಹೋಗಿದ್ದಾರೆ ಆ ಪಕ್ಷಕ್ಕೆ ಏನಂತಂದರೆ ಶ್ರೇಯಸ್ ಮಾಡ್ತಕ್ಕಂಥದ್ದು ಇದ್ದ ಪಕ್ಷಕ್ಕೆ, ಬಿಟ್ಟು ಬಂದ ಪಕ್ಷಕ್ಕೆ ಬೈತಕ್ಕಂಥದ್ದು. ಇದು ಡೆಮೋಕ್ರಸಿಯಲ್ಲಿ ನಡ್ಕೊಂಡು ಬಂದಿದೆ. ಇದು ನಿಜವಾಗಿ ಆತ್ಮವಂಚನೆ ವಿಚಾರ ಹೇಳ್ತಕ್ಕಂಥದ್ದು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.